ನಮಸ್ತೆ ಎಲ್ಲರಿಗೂ. ಸೊ ಮೂರು ವರ್ಷದಿಂದ ನಾನು ಯೂಟ್ಯೂಬ್ ಚಾನಲ್ ರನ್ ಮಾಡಕತ್ತೀನಿ, ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಮೇಲೆ ಇನ್ಫಾರ್ಮೇಷನ್ ಶೇರ್ ಮಾಡಕತ್ತೀನಿ. ಸಾವಿರಾರು ಮಂದಿಗೆ ಮಾತಾಡಿದೆ, ಪರ್ಸ್ನಲಿ ಅವ್ರಿಗೆ ಇನ್ಫಾರ್ಮೇಷನ್ ಶೇರ್ ಮಾಡಿದೆ, ಕನ್ಸಲ್ಟೇಷನ್ನು ತೊಗೊಂಡೆ, ಭಾಳಷ್ಟು ಎಲ್ಲನೂ ವೆರೈಟಿ ಆಫ್ ಏನೋ ನಾಲೆಜ್ ಶೇರಿಂಗ್ ಮಾಡಾಯಿತು. ಬಟ್ ಈಗ ಸ್ವಲ್ಪ ಏನಾದರೂ ಬೇರೆದು ಮಾಡ್ಬೇಕು. ಆಮೇಲೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಒಳಗೆ ನಮ್ಮ ಕರ್ನಾಟಕ ಮಂದಿಗೆ ನಾವು ಆದಷ್ಟು ಜಾಸ್ತಿ ಪ್ರಮೋಟ್ ಮಾಡಿ ಆದಷ್ಟು ಜಾಸ್ತಿ ಮಂದಿ ಬೇರೆ ಬೇರೆ ಕಂಟ್ರೀಸಿಗೆ ಎಕ್ಸ್ಪೋರ್ಟ್ ಮಾಡ್ಬೇಕಂಥೇಳಿ ನಂದು ಪರ್ಸ್ನಲ್ ಇಂಟ್ರೆಸ್ಟ್ ಏನೈತಿ ಅದ್ರ ಸಲುವಾಗಿ ನಾನು ಬೇರೆ ಬೇರೆ ವೇಸ್ ಏನೇನು ಹುಡ್ಕಕ್ಕೆ ಪಾಸಿಬಲ್ ಐತಿ ಅದನ್ನು ನಾನು ಹುಡುಕ್ತಿರ್ತೀನಿ. ಅದನ್ನು ನಾನು ಬೇರೆ ಬೇರೆ ಪಾಸಿಬಿಲಿಟೀಸ್ ಏನೇನು ಅದಾವೆ ಅದ್ರ ಮೇಲೂ ನಾನು ಸ್ಟಡಿ ಮಾಡ್ತಿರ್ತೀನಿ. ಸೊ ಇದ ಮಾಡ್ಬೇಕಾದ್ರೆ ಎರಡು ಎರಡೂವರೆ ವರ್ಷ ಹಿಂದೆ ನಾನು ಒಬ್ರಿಗೆ ಬೆಟ್ಟಾದೆ. ಅವ್ರ ಹೆಸರು ಏನಂತಂದ್ರೆ ಜಿತೇನ್ ಶಾ. ಸೊ ಜಿತೇನ್ ಶಾ ಅವ್ರು ಏನದಾರ, Kenya ಒಳಗೆ ಒಂದು ಕಂಪ್ನಿ ರಿಜಿಸ್ಟರ್ ಮಾಡ್ಯಾರ. Kenya ಒಳಗಡೆ ಅವರು every year from last four years every year ಅವರು ಎಕ್ಸಿಬಿಷನ್ಸ್ ಕಂಡಕ್ಟ್ ಮಾಡ್ತಾರೆ. ಅಂದ್ರೆ ಈಗ ಯಾವ ಥರ ದುಬೈ ಒಳಗಡೆ ಗಲ್ಫ್ ಫುಡ್ ಆಗಲಿ, ಅಬುದಾಬಿ ಫುಡ್ ಫೆಸ್ಟಿವಲ್ ಆಗಲಿ, ಅಥವಾ ದುಬೈ ಒಳಗೆ ಬಿಗ್ ಫೈವ್ ಅಂತ ಬರ್ತೈತಿ ಫಾರ್ ಕನ್ಸ್ಟ್ರಕ್ಷನ್ ಮಟೀರಿಯಲ್ಸ್, ಅಥವಾ ಚೈನಾ ಒಳಗೆ ಕ್ಯಾಂಟೋನ್ ಫೇರ್ ಆಗ್ತೈತಿ. ಸೊ ಈ ಥರ ಎಕ್ಸಿಬಿಷನ್ಸ್ ಏನಾಗ್ತಾವಲ್ಲ, ಅದೇ ಥರ Kenya ಒಳಗಡೆ ಜಿತೇನ್ ಶಾ ಅವರು ನಾಲ್ಕು ವರ್ಷದಿಂದ ಕಂಟಿನ್ಯೂಸ್ಲಿ ಎಕ್ಸಿಬಿಷನ್ಸ್ ಕಂಡಕ್ಟ್ ಮಾಡಕತ್ತಾರ. ಸೊ ಇಂಡಿಯನ್ ಬಿಸ್ನೆಸ್ ಓನರ್ಸಿಗೆ ಅವರು ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡ್ಕೊಡಕತ್ತಾರ. ಅವ್ರು ಅದನ್ನು ಯಾಕೆ ಮಾಡಕತ್ತಾರ, ಅವ್ರದ್ದು ವಿಷನ್ ಏನೈತಿ, ಅವ್ರದ್ದು ಮಿಷನ್ ಏನೈತಿ, ಇದನ್ನ ತಿಳ್ಕೊಳ್ಳೋಷ್ಟ್ರಾಗನ ನನಗೆ ಭಾಳಷ್ಟು ಟೈಮ್ ಹೋಯ್ತು. ಆಮೇಲೆ ಅವ್ರು ಏನು ಮಾಡಕತ್ತಾರ, ಇದನ್ನ ಅವ್ರು ಜೆನ್ಯೂನ್ ಆಗಿ ಮಾಡಕತ್ತಾರ ಏನಿಲ್ಲ. ಲಾಸ್ಟ್ ಫೋರ್ ಇಯರ್ಸ್ ಒಳಗೆ ಅವ್ರು ಏನೇನು ಡೆವಲಪ್ಮೆಂಟ್ ಅವ್ರು ಮಾಡ್ಯಾರ, ಇದನ್ನೆಲ್ಲ ಸ್ಟಡಿ ಮಾಡೋದ್ರಾಗ ನಂದು ಒಂದು ವರ್ಷ ಅಥವಾ ದೀಡ್ ವರ್ಷ ನಂದು ಹೋಗೈತಿ. ಆಮೇಲೆ ಲಾಸ್ಟ್ ಇಯರ್ನು ನಾವೊಂದು ಅವ್ರ ಜೋಡಿ ಒಂದು ಮೀಟಿಂಗ್ ಮಾಡಿ ನಾನು ಯೂಟ್ಯೂಬ್ ಒಳಗೂ ಅವ್ರದ್ದೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಆದ್ರೆ ಆ ಟೈಮ್ ಒಳಗೆ ನಾನು ಅಷ್ಟಿನ್ನೂ ಶೂರ್ ಇದ್ದಿದ್ದಿಲ್ಲ, ಅದಕ್ಕೆ ನಾವು ಜನರಿಗೆ ಜಾಸ್ತಿ ಪುಷ್ ಮಾಡಿದ್ದಿಲ್ಲ. ಅದಾದಮೇಲೆ ಅವ್ರ ಎಕ್ಸ್ಪೋ ಒಳಗೆ ಕಂಡಕ್ಟ್ ಮಾಡಿದಂಥ ಎಕ್ಸ್ಪೋ ಒಳಗೆ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡಿದ್ರು, ಆಮೇಲೆ ಅವ್ರದ್ದು ರಿವ್ಯೂಸ್ ಏನಿದ್ದು, ಅವ್ರ ಫೀಡ್ಬ್ಯಾಕ್ ಏನಿದ್ದು, ಅದನ್ನೆಲ್ಲ ತಿಳ್ಕೊಂಡ್ಮೇಲೆ ಅವಾಗ ನನಗೇನು ಅನಿಸ್ತು, ಇವ್ರ ಜೋಡಿ ನಾವೇನು ಕೆಲಸ ಮಾಡ್ಬೋದು. ಆಮೇಲೆ ಇವ್ರ ಜೊತೆ ಸೇರಿ ನಾವು ನಮ್ಮ ಕರ್ನಾಟಕದಿಂದ ಯಾರ್ಯಾರು ಮ್ಯಾನುಫ್ಯಾಕ್ಚರರ್ಸ್ ಅದಾರ ಅಥವಾ ಟ್ರೇಡರ್ಸ್ ಅದಾರ, ಎಕ್ಸ್ಪೋರ್ಟರ್ಸ್ ಅದಾರ, ಅವ್ರಿಗೆ ನಾವು ಆ ಪ್ಲ್ಯಾಟ್ಫಾರ್ಮಿಗೆ ಕನೆಕ್ಟ್ ಮಾಡ್ಬೇಕು. ಆಮೇಲೆ Kenya ಮಾರ್ಕೆಟಿಗೆ ನಾವು ಕನೆಕ್ಟ್ ಮಾಡ್ಕೊಡ್ಬೇಕಂತ ಹೇಳಿ ನಂದು ವಿಚಾರ ಇತ್ತು. ಸೊ ಅದ್ರ ಸಲುವಾಗಿ ನಾನು ಅವ್ರ ಜೊತೆ ಮಾತಾಡಿದೆ, ಭಾಳ ಮೀಟಿಂಗ್ಸ್ ನಮ್ಮ ಅದು ಎಲ್ಲ ಮೀಟಿಂಗ್ಸ್ ಆದಮೇಲೆ ನಾನು ಅವ್ರ ಜೋಡಿ ಒಂದು ಪೊಟೆನ್ಷಿಯಲ್ ಪಾರ್ಟ್ನರ್ ಆಗಿ ಕೆಲಸ ಮಾಡ್ಬೇಕಂತ ಹೇಳಿ ನಮ್ದು ಒಂದು ಅಂಡರ್ಸ್ಟ್ಯಾಂಡಿಂಗಿಗೆ ನಾವು ಬಂದ್ವಿ, ನಾವು ಒಂದು ಅಗ್ರಿಮೆಂಟ್ ಮಾಡ್ಕೊಂಡ್ವಿ. ಅದ್ರ ಪ್ರಕಾರ ನಾವು ಕೆಲಸ ಮಾಡೋಕೆ ಈಗ ಸ್ಟಾರ್ಟ್ ಮಾಡೀವಿ. ಈಗ ನಾವು ಅವ್ರ ಜೋಡಿ ಪಾರ್ಟ್ನರ್ಶಿಪ್ ಮಾಡೀನಿ ಅಂತಂದ್ರೆ ಹಾಪ ಇವ ಈಗ ರೊಕ್ಕ ಗಳಸಕ್ಕೆ ನಿಂತ ಅಂತೇಳಿ ನೀವು ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ. ಸೊ ಇದ್ರೊಳಗೆ ನಂದು ಮೇನ್ ಮೋಟಿವ್ ಏನೈತಂತಂದ್ರೆ ನಮ್ಮ ಕರ್ನಾಟಕದಿಂದ ಆದಷ್ಟು ಜಾಸ್ತಿ ಜನರಿಗೆ ಒಂದು ಪ್ಲ್ಯಾಟ್ಫಾರ್ಮ್ ಸಿಗ್ಬೇಕು Kenya ಒಳಗೆ. ಆಮೇಲೆ ಮ್ಯಾನುಫ್ಯಾಕ್ಚರರ್ಸ್, ಎಕ್ಸ್ಪೋರ್ಟರ್ಸ್, ಟ್ರೇಡರ್ಸ್ ಯಾರ್ಯಾರು ಅದಾರ ಎಲ್ಲರಿಗೂ ಒಂದು ಪ್ಲ್ಯಾಟ್ಫಾರ್ಮ್ ಮುಖಾಂತರ ನಾವು Kenya ಮಾರ್ಕೆಟ್ ಒಳಗೆ ಎಂಟ್ರಿ ಮಾಡಿಸ್ಬೇಕಂತ ಹೇಳಿ ನಂದು ವಿಚಾರ ಇತ್ತು. ಸೊ ಜಿತೇನ್ ಶಾ ಅವರಿಗೆ ನಾನು ಭಾಳ ಸತಿ ಡಿಸ್ಕಷನ್ಸ್ ಒಳಗೆ ಅದ ಹೇಳ್ತಿದ್ದೆ, ಕರ್ನಾಟಕದಿಂದ ನಮ್ಮ ಕಡೆಯಿಂದ ನಾವೇನು ಮ್ಯಾನುಫ್ಯಾಕ್ಚರರ್ಸ್ ಆಗಲಿ, ಟ್ರೇಡರ್ಸ್ ಆಗಲಿ, ಎಕ್ಸ್ಪೋರ್ಟರ್ಸ್ ಆಗಲಿ, ನಾವೇನು ಪಾರ್ಟಿಸಿಪೇಟ್ ಮಾಡಕ್ಕೆ ನಾವು ಪ್ರಮೋಟ್ ಮಾಡಕತ್ತೀವಿ, ಅವರಿಗೆ ನಮಗೊಂದು ಸೆಪ್ರೇಟ್ ಪ್ಯಾವಿಲಿಯನ್ ನಮಗೆ ಮಾಡಿಕೊಡ್ಬೇಕು ನೀವು ಅಂಥೇಳಿ ಅವ್ರಿಗೆ ನಾನು ಗಂಟು ಬಿದ್ದೀನಿ. ಆದ್ರೆ ಅದು ಆಗ್ಬೇಕಂತಂದ್ರೆ ನಮ್ಮ ಕಡೆ ಒಂದು ಸ್ವಲ್ಪ ಸ್ಟ್ರೆಂತ್ ಇರ್ಬೇಕಾಗ್ತೈತಿ. ಆಮೇಲೆ ಆ ಪ್ಯಾವಿಲಿಯನ್ದು ಉಪಯೋಗ ಏನೈತಂತಂದ್ರೆ ನಮ್ಮ ಕರ್ನಾಟಕ ರೀಜನ್ ಹೈಲೈಟ್ ಆಗ್ತೈತಿ. ನಮ್ಮ ಕರ್ನಾಟಕದಿಂದ ರಿಸೋರ್ಸಸ್ ಏನೇನು ಬರಾಕತ್ತಾವು ಅದ್ರದ್ದೆಲ್ಲ ಪ್ರಾಡಕ್ಟ್ಸ್ ಒಂದೇ ಕಡೆ ಅಲ್ಲಿ ಕಸ್ಟಮರ್ಸಿಗೆ ನೋಡಕ್ಕೆ ಸಿಗ್ತೈತಿ. ಪ್ಲಸ್ ಇವ್ರೊಂದು ಪ್ಯಾವಿಲಿಯನ್ ಇಟ್ಕೊಂಡು ಭಾಳಷ್ಟು ಜನ ಕರ್ನಾಟಕದಿಂದನೇ ಬಂದಾರ ಅಂತ ಹೇಳಿ ಅದನ್ನು ಒಂದು ಹೆಸರು ಆಗೋದು, that is next level. So ಹಿಂಗಾಗಿ ಅಲ್ಲೊಂದು ಇಂಪ್ಯಾಕ್ಟ್ ನಾವು ಕ್ರಿಯೇಟ್ ಮಾಡ್ಬೇಕಂತ ಹೇಳಿ ಜಿತೇನ್ ಶಾ ಅವ್ರ ಜೋಡಿ ನಾನು ಕೆಲಸ ಮಾಡಕತ್ತೀನಿ. ಆಮೇಲೆ ಅವ್ರದ್ದು ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಐತಿ. ಸೊ ಅವ್ರೇನು ಹೇಳಕತ್ತಾರ, ಈ ಎಕ್ಸಿಬಿಷನ್ ಒಳಗೆ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡ್ತಾರ, ಯಾರ್ಯಾರು ಅದ್ರೊಳಗೆ ಇಂಟ್ರೆಸ್ಟೆಡ್ ಅದಾರ, ಅವ್ರಿಗೆ ನಾವು ಪ್ರಾಪರ್ ಮೊದ್ಲಿಂತ್ರನ ಪ್ರಿಪ್ರೇಷನ್ಸ್ ಮಾಡಿಸ್ತೀವಿ. ಸೊ ನೆಕ್ಸ್ಟ್ ಎಕ್ಸಿಬಿಷನ್ ಇವ್ರದ್ದು ಏನು ಆಗೋದೈತಿ ಅದು ಆಗಸ್ಟ್ ಒಳಗೈತಿ. ಆಗಸ್ಟ್ ಫಸ್ಟ್ಲಿಂದ ಫೋರ್ತ್ ಮಟ್ಟ ಎಕ್ಸಿಬಿಷನ್ ಕಂಡಕ್ಟ್ ಆಗೋದೈತಿ. ಸಪೋಸ್ ನೀವು ಅಲ್ಲಿ ಪಾರ್ಟಿಸಿಪೇಟ್ ಮಾಡಕ್ಕೆ ಇಂಟ್ರೆಸ್ಟೆಡ್ ಇದ್ರಿ, ಸೊ ನಿಮ್ಮ ತಲೆ ಒಳಗೆ ಭಾಳಷ್ಟು ಕ್ವಶನ್ಸ್ ಬರ್ತಾವು, ನಾನು ಯಾಕೆ ಪಾರ್ಟಿಸಿಪೇಟ್ ಮಾಡ್ಬೇಕಪ್ಪ, ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರೆ ನಂದೇನು ಫಾಯ್ದಾ ಆಗ್ತೈತಿ, ನನಗೆ ಕಸ್ಟಮರ್ ಸಿಗ್ತಾರಾ, ಗ್ಯಾರಂಟಿಡ್ ಕಸ್ಟಮರ್ ಸಿಗ್ತಾರಾ, ಇಂಥವೆಲ್ಲ ಕ್ವಶನ್ಸ್ ನಿಮ್ಮ ತಲೆ ಒಳಗೆ ಬರ್ತಿರ್ಬೋದು. ಸೊ ಡೆಫಿನೆಟ್ಲಿ ನಿಮಗೆ ಅದ್ರದ್ದು ನಾವು ಕ್ಲಾರಿಫೈ ಮಾಡ್ಕೊಡ್ತೀವಿ. ಜಿತೇನ್ ಶಾ ಅವ್ರ ಜೋಡಿ ನಾ ಮಾತಾಡಿದ ಮೇಲೆ ಮೇನ್ ಕ್ವಶನ್ಸ್ ಇವೇನು ಫ್ರಿಕ್ವೆಂಟ್ಲಿ ಆಸ್ಕ್ಡ್ ಕ್ವಶನ್ಸ್ ಅದಾವು, ನನಗೆ ಯಾರು ಜನ ಜನ ಕೇಳ್ತಿರ್ತಾರ, ಅದನ್ನ ನಾನು ಅವ್ರಿಗೆ ಕ್ವಶನ್ಸ್ ಆಲ್ರೆಡಿ ಕೇಳೀನಿ. ಸೊ ಅವ್ರೇನಂತಾರ, ಯಾರು ಪಾರ್ಟಿಸಿಪೇಟ್ ಮಾಡ್ಬೇಕನ್ನಾಕತ್ತಾರ ಅವರಿಗೆ ಡೆಫಿನೆಟ್ಲಿ ಅವ್ರದ್ದು ಪ್ರಾಡಕ್ಟ್ ಏನೈತಿ ಅದನ್ನು ನಾವು ಸ್ಟಡಿ ಮಾಡಿ, ಮಾರ್ಕೆಟ್ ಫೀಸಿಬಿಲಿಟಿ ಏನೈತಿ, ಮಾರ್ಕೆಟ್ ಒಳಗೆ ನಾವು ಅದನ್ನು ಅಲ್ಲೇ ಎಷ್ಟು ಮೂವ್ಮೆಂಟ್ ಆಗಾಕತ್ತೈತಿ, ಎಷ್ಟು ಇಂಪೋರ್ಟ್ ಮಾಡ್ಕೊಳಕತ್ತಾರ ಆಲ್ರೆಡಿ Kenya ಒಳಗೆ ಆ ಪ್ರಾಡಕ್ಟ್, ಆಮೇಲೆ ಯಾರ್ಯಾರು ಇಂಪೋರ್ಟ್ ಮಾಡಕತ್ತಾರ ಅದ್ರದ್ದೆಲ್ಲನೂ ಡೇಟಾಬೇಸ್ ಅವ್ರು ತೆಗೆದು ಯಾರು ಪಾರ್ಟಿಸಿಪೇಟ್ ಮಾಡೋರು ಅದಾರ ಅವ್ರಿಗೆ ಡೇಟಾಬೇಸ್ನು ಪ್ರೊವೈಡ್ ಮಾಡ್ತಾರ. ಸೊ ಆ ಡೇಟಾಬೇಸ್ ತೊಗೊಂಡು ಪಾರ್ಟಿಸಿಪೆಂಟ್ಸ್ ಏನು ಮಾಡ್ಬೇಕಂತಂದ್ರೆ, ಸೊ ಆ ಕಸ್ಟಮರ್ಸಿಗೆ ಕನೆಕ್ಟ್ ಮಾಡಿ ಅವರಿಗೆ ಇನ್ವೈಟ್ ಮಾಡ್ಬೇಕು. ಎಲ್ಲಿ ಇನ್ವೈಟ್ ಮಾಡ್ಬೇಕಂತಂದ್ರೆ ಈ ಎಕ್ಸಿಬಿಷನಿಗೆ ಇನ್ವೈಟ್ ಮಾಡ್ಬೇಕು. ನಾವು ಅಲ್ಲಿ ಬರಾಕತ್ತೀವಿ, ನಾವು ಪಾರ್ಟಿಸಿಪೇಟ್ ಮಾಡಕತ್ತೀವಿ, ನೈನ್ ಸ್ಕ್ವೇರ್ ಮೀಟರ್ದು ನಮ್ದು ಒಂದು ಸ್ಟಾಲ್ ಇರೋದೈತಿ, ಆ ಸ್ಟಾಲ್ ಒಳಗೆ ಬಂದು ನಮ್ದು ಪ್ರಾಡಕ್ಟ್ಸ್ ಎಲ್ಲ ನೋಡ್ರಿ, ನಾವು ಯಾವ ಥರ ಏನೇನು exhibit ಮಾಡಕತ್ತೀವಿ, ನಮ್ಮ ಪ್ರಾಡಕ್ಟ್ಸ್ ಎಲ್ಲ ನೀವು ನೋಡ್ಬೋದು, ನಮ್ಮ ಜೋಡಿ ಇಂಟ್ರಾಕ್ಷನ್ ಮಾಡ್ಬೋದು ಅಂತೇಳಿ ನೀವು ಅವರಿಗೆ ಇನ್ವಿಟೇಷನ್ ಕೊಡ್ತೀರಿ. ಪ್ಲಸ್ ಆರ್ಗನೈಸರ್ಸ್ ಆಗಿ ನಾವೇನು ಆರ್ಗನೈಸ್ ಅದನ್ನ ಎಕ್ಸಿಬಿಷನ್ ಮಾಡಕತ್ತೀವಿ, ನಮ್ಮ ಕಡೆಂತ್ರೂ ಅವ್ರಿಗೊಂದು ಇನ್ವಿಟೇಷನ್ ಹೋಗ್ತೈತಿ. ಪ್ಲಸ್ ಅದ್ರೊಳಗೆ ಗೌರ್ಮೆಂಟ್ ಆಫಿಷಿಯಲ್ಸ್ ಯಾರ್ಯಾರು ಅದಾರ ಅವ್ರೂ ಇನ್ವಾಲ್ವ್ ಇರ್ತಾರ. That is when it becomes legitimate, that is when it becomes genuine. Okay, so ಇಷ್ಟೆಲ್ಲ ಪ್ರಾಪರ್ ಅವರು ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡಿ ಕೊಡಾಕತ್ತಾರಂತ ಯಾವಾಗ ನನಗೆ ಗೊತ್ತಾತು ಅವಾಗ ನಾ ನಿಮ್ಮ ಮುಂದೆ ಇದನ್ನ ತಂದಿಟ್ಟೆ. ಎರಡು ವರ್ಷ ನನ್ನ ಸ್ಟಡಿ ಇದ್ರೊಳಗೆ ಹೋಗೈತಿ, ಏನೇನು ಅವ್ರು ಮಾಡಾಕತ್ತಾರ, ಏನೇನು ಮಾಡಾಕತ್ತಿಲ್ಲ, ಆಮೇಲೆ ಯಾಕೆ ನಾವು ಇದ್ರೊಳಗೆ ಪಾರ್ಟಿಸಿಪೇಟ್ ಮಾಡ್ಬೇಕು, ಆಮೇಲೆ ಯಾಕೆ ಇಲ್ಲಿ ಜನ ನಮ್ಮ ಕರ್ನಾಟಕದಿಂದ ನಮ್ದು ಏನು ರಿಸೋರ್ಸಸ್ ಅದಾವು ಅದನ್ನೆಲ್ಲನೂ ಕಿನ್ಯಾಗ ನಾವು ಮುಟ್ಟಿಸ್ಬೇಕಂತ ಹೇಳಿ ನಾನು ಯಾಕೆ ಅನ್ನಕತ್ತೀನಿ ಅಂತಂದ್ರೆ because of this, because ಅವ್ರು ಅಷ್ಟು ಎಫರ್ಟ್ಸ್ ಹಾಕಿ ಅಲ್ಲೇ ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡಿ ಕಸ್ಟಮರ್ಸಿಗೆ ಕರೆಯಾಕತ್ತಾರ. ಆಮೇಲೆ ಕಸ್ಟಮರ್ಸ್ ಬಂದಲ್ಲೇ ಬಿಸ್ನೆಸ್ ಆಲ್ರೆಡಿ ಆಗಾಕತೈತಿ. ಸೊ ಸಪೋಸ್ ನೀವು ಇನ್ ಕೇಸ್ ಇಂಟ್ರೆಸ್ಟೆಡ್ ಇದ್ರಿ ಅಂತಂದ್ರೆ ನಾನು ನಿಮಗೆ ಈ ವಿಡಿಯೋ ಕೆಳಗೆ ಒಂದು ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಕೊಡ್ತೀನಿ, Google Form ಲಿಂಕ್ ಇರ್ತೈತಿ. ಆ ಲಿಂಕ್ ನೀವು ಓಪನ್ ಮಾಡಿ ಅದ್ರೊಳಗೆ ಫಿಲ್ಅಪ್ ಮಾಡ್ಬೋದು, ನಿಮ್ದು ಇಂಟ್ರೆಸ್ಟ್ ಎಕ್ಸ್ಪ್ರೆಸ್ ಮಾಡ್ಬೋದು. ಪ್ಲಸ್ ನಿಮ್ಗೆ ಅದನ್ನು ಲಿಂಕ್ ಓಪನ್ ಮಾಡಿ ಫಿಲಪ್ ಮಾಡೋಕ್ಕಾಗಲಿಲ್ಲ ಅಂತಂದ್ರೆ ಡೈರೆಕ್ಟ್ಲಿ ನಮ್ದೊಂದು Whatsapp ನಂಬರ್ ಐತಿ, ಆ Whatsapp ನಂಬರ್ ಒಳಗೂ ನೀವು ಟೆಕ್ಸ್ಟ್ ಮಾಡ್ಬೋದು. ಅದ್ರೊಳಗೆ ಏನೇನು ನಿಮ್ಮ ಡೌಟ್ಸ್ ಇರ್ತಾವು ಅಥವಾ ಕ್ವೆಶನ್ಸ್ ಇರ್ತಾವೆ ಅದನ್ನು ನಾನು ನಿಮ್ಗೆ ಕ್ಲಿಯರ್ ಮಾಡ್ತೀನಿ. ಸೊ ಈಗ ಬೇಸಿಕ್ ಕ್ವೆಶನ್ ಏನಾಯ್ತು ಅಂತಂದ್ರೆ ವೈ Kenya, ಆಮೇಲೆ Kenya ಒಳಗೆ ನಾವು ಪಾರ್ಟಿಸಿಪೇಟ್ ಮಾಡಿದ್ವಿ ಅಂತಂದ್ರೆ ನಮಗೆ ಏನೇನು ಬೆನಿಫಿಟ್ ಐತಿ. Okay, so let us see East African countries ಏನೇನು ಅದಾವಲ್ಲ, there are many countries. So Kenya ನೀವು ಟಾರ್ಗೆಟ್ ಮಾಡಿದ್ರಿ, Kenya ಎಲ್ಲೈತಿ? ಇಲ್ಲೈತಿ. ಸೊ ಈ ರೀಜನ್ ನೀವು ಸಪೋಸ್ ಟಾರ್ಗೆಟ್ ಮಾಡಿದ್ರಿ ಅಂತಂದ್ರೆ ಇದ್ರ ಸುತ್ತಮುತ್ತಲ ನಿಮಗೆ Sudan, Ethiopia, Somalia, Tanzania, Uganda, Rwanda, ಆಮೇಲೆ ಬುರುಂಡಿ, ಜಿಬೋತಿ ಇವೆಲ್ಲ ಕಂಟ್ರೀಸ್ ನಿಮಗೆ ಆಕ್ಸೆಸ್ ಸಿಗ್ತಾವು. ಯಾಕಂತಂದ್ರೆ one of the major benefit is Kenya is a center place. So so ಇದು ಒಂದು ಮೇಜರ್ ಬೆನಿಫಿಟ್ ಐತಿ. Kenya ಸೆಂಟರ್ ಪ್ಲೇಸ್ ಆಗಿದ್ರಿಂದ ನಿಮಗೆ ಕನೆಕ್ಟಿವಿಟಿ ಇನ್ನೊಂದು ನಾಲ್ಕೈದು ಕಂಟ್ರೀಸಿಗೂ ಕನೆಕ್ಟಿವಿಟಿ ಐತಿ. ಆಮೇಲೆ ಕಿನ್ಯಾದವ್ರ ಜೋಡಿ ನೀವು ಟ್ರೇಡ್ ಮಾಡಕತ್ರಿ ಅಂತಂದ್ರೆ ಕಿನ್ಯಾದವರು ನೇಬರಿಂಗ್ ಕಂಟ್ರೀಸಿಗೂ ಸಪ್ಲೈ ಯೂಶ್ವಲಿ ಮಾಡ್ತಿರ್ತಾರೆ. ಸೊ ಒಬ್ರು ಕಸ್ಟಮರ್, ಫಾರ್ ಅನ್ ಎಕ್ಸಾಂಪಲ್, ನಿಮಗೆ ಯಾರೋ ಒಬ್ರು Kenya ಒಳಗೆ ಯಾವುದೋ ಒಂದು ಪ್ರಾಡಕ್ಟ್ ಪರ್ಚೇಸ್ ಮಾಡೋರು ಕಸ್ಟಮರ್ ನಿಮಗೆ ಸಿಕ್ಕ್ರಂತಂದ್ರೆ ಅವರೇ ಕಸ್ಟಮರ್ಸ್ ಏನಿರ್ತಾರ, they will be supplying to Ethiopia, they will be supplying to Djibouti, they will be supplying to Somalia. ಅವರು ಸುಡಾನಿಗೂ ಕಳಿಸ್ತಿರ್ತಾರ, ಅವರು ಯುಗಾಂಡಾಗೂ ಕಳಿಸ್ತಿರ್ತಾರ, ಅವರು ರುವಾಂಡಾಗೂ ಕಳಿಸ್ತಿರ್ತಾರ, ಅವರು ಬುರುಂಡಿಗೂ ಕಳಿಸ್ತಿರ್ತಾರ. ಓಕೆ, ಸೊ ಇಂಥ ಕಸ್ಟಮರ್ಸ್ ನಿಮಗೆ ಒಬ್ರು ಸಿಕ್ಕ್ರಂತಂದ್ರೆ ನಿಮ್ದು ಎಕ್ಸ್ಪೋನೆನ್ಷಿಯಲಿ ನಿಮ್ದು ಸಪ್ಲೈ ಏನೈತಿ ಗ್ರೋತ್ ಆಗ್ತೈತಿ. So that is why Kenya select ಮಾಡಿ ಅವ್ರು Kenya ಒಳಗೆ ಒಂದು ಸೆಂಟರ್ ಪ್ಲೇಸ್ ಆಗ್ತದೆ ಅಂತ ಹೇಳಿ ಅಲ್ಲಿ ಅವರು ಎಕ್ಸಿಬಿಷನ್ಸ್ ಕಂಡಕ್ಟ್ ಮಾಡ್ತಾರೆ. ಸೊ ಇದ್ರ ಮೇಲೆ ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ಬೇಕಂತ ಹೇಳಿ ಜಿತೇನ್ ಶಾ ಅವರು ಒಂದು ವಿಡಿಯೋನು ಕ್ರಿಯೇಟ್ ಮಾಡ್ಯಾರ. ಸೊ ಆ ವಿಡಿಯೋ ಮುಖಾಂತರ ನಿಮಗೆ ಇನ್ನೂ ಜಾಸ್ತಿ ಡೀಟೇಲ್ ಒಳಗೆ ಗೊತ್ತಾಗುತ್ತೆ ಏನೇನೈತೆ ಅಂತ ಹೇಳಿ. So let us go through that video, why Kenya.
New limitless opportunities. Global brand proximity. Collaboration. Joint venture. Growth.
Achievement. When two nations join hands, it becomes a bridge to progress, growth and success, and open gateways of many opportunities and possibilities for the world as well. India and Kenya, two nations with a century-old history of culture, blossoming relationship based on the collective values of cooperation, trade links and commercial ties, create one such bridge for you to walk on the path of advancing and expanding fruitful export opportunities that Africa offers.
You're all aware that uh, Africa has some of the fastest growing economies in the world, and with their population growing, expected to double by twenty fifty. I mean, this is the next growth frontier of the world. Kenya is the juggernaut here that is propelling East African growth, and several Indian companies are already based here and exploring the entire African market right from here in Nairobi. So I would encourage all of you, as many as you can come and explore this at least once and then take your final decision. Look forward to seeing you in Nairobi.
Thus, Kenya's growth reflects strong macroeconomics and structural reforms implemented during last five years. Do you know why? Because Kenya offers easy accessibility due to its strategic location, growth-conducive infrastructure and connectivity, the seventh most attractive place for investment as mentioned in many e-journals, resilient, rapid and diversified economic growth in East African countries, contributing more than forty percent of the region's G D P, thriving market access and favorable trade relations with a high market value, consistently improving business environment, leaping to fifty-sixth position in two thousand nineteen from one hundred seventieth in two thousand twelve, offering ease of business, competent and high-performance opportunities. Kenya ranks first globally in the protection of minority investors in W E F. Kenya is second top innovation hub in sub-Sahara Africa as per G I I two thousand nineteen report. It's number one in the world in mobile money. Kenya still presents an untapped export potential of three point eight billion U S dollars. So this is the right time to capitalize on the flourishing and rewarding trade propositions on Kenyan soil. With Quickmark's initiative, International Indo-Africa B two B Trade Expo.
So I wish that uh, Mister Jiten got success in his endeavor and uh, continue engaging uh, this relationship which is between India and Kenya to be more stronger and more strengthened. And uh, as a community, we are always there to support all such initiatives which are actually in the interest of both the countries and both the communities to glorify for further. Thank you so very much.
So I'll be happy to engage with a gentleman, Jiten Shah, who is doing a splendid job in bringing Indian investors and technology and partners into Africa and Kenya.
Quickmark provides the unique platform facilitating, promoting and developing M S M E business community from both continents, not only to grab untapped markets in a non-competitive environment, but also to promote the expansion of their current presence to multifold the trade volumes.
We invite all of you and we uh, invite you to make Kenya your investment home, your destination. You'll, you'll, uh, you'll, you'll be happy that you made that decision. At KenInvest, we are the one-stop center for, for investors. So we can tell you where the opportunities are. We can help you find local partners if you are looking for them. We can help you settle down, register your company, get work permits, whatever you need uh, quickly enough. Uh, and we can we also take care of you. We are really excited by, uh, by friend Jiten and the team that are doing this uh, expo for the third time. So see you in May. We are looking forward to hosting you in Nairobi. Thank you. God bless.
Quickmark aims to promote cost-effective, scalable, future-ready and commercially replicable technology, products and services which is compatible with local demand of Africa.
We have four agendas of my president of Kenya, His Excellency Uhuru Muigai Kenyatta. One, it is manufacturing. Two, food security. Three, affordable healthcare. Four, affordable housing. As Indian company, we have to support our Prime Minister, uh, Modi ji, to achieve that five trillion economy if we can achieve Africa. We have COMESA and we have AGOA. So you can export your product from here to America through AGOA. Please participate in the Indo-Africa International Exhibition through Mister Jiten Shah. He is really working hard for bilateral relationship between Kenya and India. And we are supporting as a Kenyan government, we are fully supporting him. And we have our Indian High Commission uh, in Kenya of India is supporting fully.
Helmed by Mister Jiten Shah from Quickmark, a passionate and committed soul who traveled one hundred thousand plus kilometers and more than twenty times to abroad and invested one hundred plus days collaborating with African government and private sector.
As a chamber, we are the only organization that supports business and has county chapters across all the forty-seven counties in Kenya. Quickmark and Jiten Shah, who is one of our members, uh, we are able to support the members from various countries to see how best we can be able to link them up with our members and, and they can be able to conduct business.
I'd like to welcome the Indian exhibitors to the International Indo-Africa Exhibition to be held at Kenyatta International Conference Center, the prime conference center in Kenya and also in Africa.
Pursuit of heralding stronger, deeper and more advantageous trade ties between two countries, Quickmark supports India's aim to contributing the needed promptly and sensitive humanitarian assistance to Kenya.
And it will open up a lot of opportunity for the India and also Kenya, uh, for the entrepreneur, new entrepreneur and existing business community to do better business, to have a better tie and to understand how we can do import and export. And I will really urge to all the Indian business community to come and uh, take participate in this expo.
Mister Jiten Shah is organizing this Indo-Africa exhibition since last three years, and it is the most successful uh, exhibition which I have seen. So you participate in this exhibition and come to Kenya and explore Kenyan market.
To all the business prospects in India who wish to expand their horizons in Kenya.
Kenya is a leader because of its development in technology, human resource, and uh, great developed infrastructure, and of course, mature democracy. So, our country, our government, our system will bless and very much welcome, will be welcoming to this type of expo anytime by India, the organization called Quickmart. As far as my position is concerned, on behalf of my people, I'm welcoming this expo wholeheartedly. And as far as any help, any assistance, any guidance, any direction we, we can give to uh, with best of our ability and effort to you people. I wish you all the best and all the luck.
It is a never-miss opportunity to give your brand a crucial exposure assuring exponential growth potential.
There are many ways that we can help you, and there are many associations here which can really give you guidance.
This promises to be a great event. I, I also encourage Kenyan businesses to take advantage.
Welcome the uh, visitors and colleagues from India, fellow manufacturers and others who are in the grain and cereal sector would be visiting to attend this Indo-Africa conference uh, organized by Quickmart.
Think Africa. Think Quickmart.
So ಈಗ ನೀವು ವಿಡಿಯೋ ನೋಡಿದ ಮೇಲೆ ನಿಮಗೆ ಗೊತ್ತಾಗಿರ್ಬೋದು ವೈ Kenya. So Kenya ಯಾಕೆ ಟಾರ್ಗೆಟ್ ಮಾಡಕತ್ತಾರ. ಆಮೇಲೆ ಜಿತೇನ್ ಶಾ ಅವ್ರದ್ದು ಕನೆಕ್ಟಿವಿಟಿನೂ ನೀವು ನೋಡ್ಬೋದು. Most of the government officials, most of the embassies, consulates, Indian embassy ಆಗಲಿ, ಕಿನ್ಯನ್ ಎಂಬಸಿ ಆಗಲಿ, ಬೇರೆ ಬೇರೆ ಕಾನ್ಸುಲೇಟ್ಸ್ ಜೋಡಿ ಅವರು ಕನೆಕ್ಷನ್ಸ್ ಏನದಾವಲ್ಲ ಅವ್ರು ಭಾಳ ಸ್ಟ್ರಾಂಗ್ ಅದಾವು. ಇದನ್ನೆಲ್ಲ ನನಗೆ ನೋಡಿ ನಾನು ಶೂರ್ ಆದಮೇಲೆ ಅವ್ರ ಜೋಡಿ ನಾನು ಶೇಕ್ ಹ್ಯಾಂಡ್ ಮಾಡೀನಿ. Why? Because ಯಾರು ಏನು ವಿಷನ್ ಇಟ್ಕೊಂಡು ಕೆಲಸ ಮಾಡಕತ್ತಾರ, ಯಾರು ತಲೆ ಒಳಗೆ ಏನೈತಿ, ಚೀಟ್ ಮಾಡ್ಬೇಕಂತೈತಿ ಅಥವಾ ಏನೈತಿ ಅದು ನಮಗೆ ಗೊತ್ತಿರಂಗಿಲ್ಲ. That is why we'll have to study properly. So ಇವರಿಗೆಲ್ಲ ಪ್ರಾಪರಾಗಿ ಸ್ಟಡಿ ಮಾಡಿದ ಮೇಲೆ ನನಗೆ ಖಾತ್ರಿ ಆದಮೇಲೆ ನಾನು ಆಮೇಲೆ ಇದನ್ನು ವಿಡಿಯೋ ಮಾಡಕತ್ತೀನಿ. So this is the right time to explore Kenyan market. ಯಾರಾದರೂ ಎಕ್ಸ್ಪೋರ್ಟರ್ಸ್ ಆಗಲಿ, ಟ್ರೇಡರ್ಸ್ ಆಗಲಿ ಅಥವಾ ಮ್ಯಾನುಫ್ಯಾಕ್ಚರರ್ಸ್ ಆಗಲಿ, ಯಾರಿಗಾದ್ರೆ ಕಿನ್ಯಾ ಮಾರ್ಕೆಟ್ ಒಳಗೆ ತಮ್ಮದು ಪ್ರಾಡಕ್ಟನ್ನು ಲಾಂಚ್ ಮಾಡಬೇಕಿತ್ತು ಅಥವಾ ಅಲ್ಲಿ ಕಸ್ಟಮರ್ಸಿಗೆ ನೀವು ಅಕ್ವೈರ್ ಮಾಡ್ಕೋಬೇಕನ್ನಕತ್ತಿದ್ರಿ ಅಥವಾ ಆ ಮಾರ್ಕೆಟನ್ನು ನೀವು ಕ್ಯಾಪ್ಚರ್ ಮಾಡ್ಕೋಬೇಕನ್ನತ್ತಿದ್ರಿ ಅಂತಂದ್ರೆ this platform is the best ಅಂತೇಳಿ ನನಗೆ ಅನಿಸ್ತೈತಿ. ಸೊ ಇನ್ನೊಂದು ಏನು ಉಳಿತಂತಂದ್ರೆ ಪ್ರಿವಿಯಸ್ಲಿ ಯಾರು ಪಾರ್ಟಿಸಿಪೇಟ್ ಮಾಡ್ಯಾರ ಅವ್ರದ್ದು ಕೂಡ ಕೆಲವೊಂದು ಜನದ್ದು ನಾವು ಫೀಡ್ಬ್ಯಾಕ್ನು ನಾನು ಅವ್ರ ಕಡೆ ತೊಗೊಂಡಿನಿ. ಸೊ ಫೀಡ್ಬ್ಯಾಕ್ನಾಗ ಅವ್ರು ಏನು ಹೇಳಕತ್ತಾರ ಅದನ್ನು ನಾವು ಕೇಳೋಣಂತ. So here it is.
Friends, I am an exhibitor in uh, I I C C uh, India Africa Expo, and today this expo has started with the uh, very enthusiastic vibes. I have uh, selling lubricants and synthetic uh, thermic fluids. It is an industrial product which is very rarely used, but the technique what I have used to uh, develop my business was uh, like this, because today only I have got twenty lakh rupees order from an Kenyan uh, customer. Okay, so what I have done that I have approached to very limited customers, those who are wholesaler, those who are already interested in big businesses. Not only the visitors we have to attend. By sitting here, we have to serve, uh, uh, go to the internet and find out the wholesalers and the industries which is connected to us. Maybe uh,
खास करके एक बात जितेन साहब के साथ में आ, यहाँ पर आने के बाद हमको ये महसूस हुआ कि अगर हमको बड़ा काम करना है ना, तो हम कुछ दायरे में रह के नहीं कर सकते। वो रास्ता जो भरोसा हमने किया शाह साहब के ऊपर, और यहाँ आके हमने देखा कि यहाँ पर तो बहुत सारी अपॉर्चुनिटी भरी हुई है किसी भी सेक्टर को लेके। आज प्रोडक्शन और दूसरी जो चीज़ें हैं, ट्रेडिंग वगैरह चीज़ें हैं, वो तो लोग कहीं भी बेच सकते हैं, but real estate और वो भी जो हिंदुस्तान के अंदर, गुजरात के अंदर जो प्रोजेक्ट है, उसकी भी डिमांड यहाँ पर अगर सही तरीके से सही आदमी के साथ काम करने से जो रास्ता बनता है, तो जो डिमांड है वो यहाँ आके पता चला कि रियल में अगर आपको सही गाइडेंस मिले, सही आदमी मिले और सही तरीके से अगर आप आपके बिजनेस को किसी एक्सपीरियंस बंदे के साथ में जोड़ के आप काम करें तो डेफिनेटली आपको कहीं भी अपॉर्चुनिटी मिल सकती है। मैं दिल से एकदम हार्टली थैंकफुल हूँ जितेंद्र से आप से, क्योंकि न सिर्फ एक्सपो के अंदर जो प्लानिंग करना है वो उससे यहाँ पर गवर्नमेंट के उनके contacts, political support हमको दिलवाना, एक मॉरली जो सपोर्ट होता है, चाहे इंडियन कम्युनिटी का हो, चाहे केन्यन गवर्नमेंट का हो, चाहे यहाँ के सोशल वर्क का हो। जैसे यहाँ पर Kenya नैरोबी में बहुत सारे N G O वगैरह चलते, Indian N R I लोगों के चलते, उन लोगों के उनके जो कमिटमेंट है या जो भी कनेक्टिविटी है, पूरा एक फैमिली सा माहौल बना दिया है। Thank you very much sir. और हमारे बिजनेस को आगे बढ़ाने में बिल्कुल आप हम जरिया बने हो। वैसे हमारे जैसे काफ़ी लोग हैं जिनको भी यहाँ पर आना चाहिए और आप भी उन तरफ पहुँचो सर, ताकि उनको भी थोड़ा ग्लोबली मार्केट मिले sir. Thank you very much Jiten sir, thank you.
Hi, uh, this is Moloy Ghosh. I'm representing uh, Glitz and Glam Kolkata, West Bengal. Uh, we have participated uh, B two B exhibition in Kenya, K I C C, uh, with uh, Mister Jiten Shah. Uh, it's, it's a good experience for us, okay, and uh, we got one crore plus order for next three years. We are pleased with uh, the arrangement had been done by Mister Jiten Shah, and uh, fortunately we are participating again coming B two B fair, and I'm strongly recommend Jiten Shah for this I M T X. Best of luck. Thank you.
नमस्ते Kenya, मैं गौरव मित्तल दिल्ली से यहाँ पे Indo Africa exhibition में आया हूँ। इस पे पार्टिसिपेट किया है। मिस्टर जितिन शाह जी हैं, इन्होंने इतना बड़ा एग्जीबिशन यहाँ करवाया है अफ्रीका में के आई सी सी नैरोबी के अंदर, और इतना अच्छा यहाँ पे हमें एक्सपीरियंस मिला है और बहुत लोग यहाँ पे आए हैं। एक्चुअल बायर्स, जो एक्चुअल बायर्स होते हैं वो लोग आए हैं जो B to be connect करते हैं। और यहाँ पे हमने वर्क किया थ्री डेज, यहाँ पे सब हम सैंपल्स लेके आए तो हमें लगभग लगभग आठ कंटेनर्स का ऑर्डर मिला है और दस कंटेनर अभी पेंडिंग्स में हैं जो कंफर्म होने हैं। हम लोग यहाँ पे एक दो दिन और हैं, जब हम लोग अपने क्लाइंट से मिलेंगे उस टेन कंटेनर्स को भी हम कंफर्म करेंगे। और एट कंटेनर्स को लगभग लगभग माना जाए तो लगभग ये चार करोड़ रुपए का माल होता है। हमें चार करोड़ रुपए का धंधा यहाँ से मिला है। और देखा जाए तो ये अच्छा है हमारे लिए, बहुत अच्छा एक्सपीरियंस है। फर्स्ट टाइम हम लोग यहाँ अफ्रीका के अंदर, Kenya के अंदर, नैरोबी में बैठे हैं। फर्स्ट टाइम अपनी लाइफ के अंदर आए हैं। सिर्फ और सिर्फ ये हो सका है इंडो अफ्रीका एग्जीबिशन के थ्रू, जो कि हेल्ड किया है जितेंद्र शाह जी ने, और इनकी बड़ी कृपा रही है हमारे ऊपर और बिल्कुल लास्ट मोमेंट पे हम जुड़े हैं इनसे और बहुत अच्छा रहा।
ಸೊ ಈ ಥರ ಐತಿ. ಸಪೋಸ್ ಇನ್ ಕೇಸ್ ನೀವು ಇಂಟ್ರೆಸ್ಟೆಡ್ ಇದ್ರಿ ಅಂತಂದ್ರೆ ಕನೆಕ್ಟ್ ಮಾಡಿರಿ. ಕನೆಕ್ಟ್ ಮಾಡಿ ಆದಮೇಲೆ ಪ್ರೊಬೆಬ್ಲಿ ಏಪ್ರಿಲ್ದಿಂದ ನಾವು ಎವ್ರಿ ವೀಕ್ ನಾವು ಆ, ರಾತ್ರಿ ಒಂಬತ್ತು ಗಂಟೆಗೆ ನಾವು ಮೀಟಿಂಗ್ಸ್ ಇಡಾಕತ್ತೀವಿ. ಸೊ ಸಪೋಸ್ ನೀವು ಇಂಟ್ರೆಸ್ಟೆಡ್ ಯಾರ್ಯಾರು ಅದಿರಿ, ಅವ್ರು ನಮ್ಗೆ ಕನೆಕ್ಟ್ ಆದಮೇಲೆ ನಾವೊಂದು Whatsapp ಗ್ರೂಪ್ನು ಮಾಡ್ತೀವಿ. Whatsapp ಗ್ರೂಪ್ ಮಾಡಿ ಅದ್ರ ಮುಖಾಂತರ ನಾವು ಮೀಟಿಂಗ್ಸ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಅದೆಲ್ಲ ಅಲ್ಲಿ ಕೊಡ್ತಿರ್ತೀವಿ. ಸೊ ಆ ಮೀಟಿಂಗ್ಸ್ ಒಳಗೆ ಏನಾಗ್ತೈತೆ ಅಂತಂದ್ರೆ, ಅಲ್ಲಿ ನೀವು ಏನೇನು ಮಾಡ್ಬೋದು ಅಥವಾ ಪಾಸಿಬಿಲಿಟೀಸ್ ಏನೇನು ಅದಾವು, ಪಾರ್ಟಿಸಿಪೇಷನ್ ಮಾಡಿದ್ಮೇಲೆ, ನೀವು ಸ್ಟಾಲಲ್ಲಿ ಬುಕ್ ಮಾಡಿದ್ಮೇಲೆ ನಿಮಗೆ ಏನೇನಲ್ಲಿ ಬೆನಿಫಿಟ್ ಸಿಗ್ಬೋದು, ಆಮೇಲೆ ನಮ್ಮ ಕಡೆಯಿಂದ ನಿಮಗೆ ಏನೇನು ಸಪೋರ್ಟ್ ಸಿಗ್ಬೋದು, ಆಮೇಲೆ ನಿಮ್ದು ಏನಾದರೂ ಅದ್ರೊಳಗೆ ಡೌಟ್ಸ್, ಕ್ವೆಶನ್ಸ್ ಅಥವಾ ಏನೂ ಇತ್ತಂದ್ರೂ ಕೂಡ ಅಲ್ಲಿ ಖರ್ಚ ಎಷ್ಟಾಗ್ತೈತಿ, ಸ್ಟಾಲ್ ಯಾವ ಥರ ಪ್ರಿಪೇರ್ ಮಾಡಬೇಕು, ಸೆಟಪ್ ಯಾರು ಮಾಡೋರು, ಅಥವಾ ನಿಮ್ಮ ಟ್ರಾನ್ಸ್ಪೋರ್ಟೇಷನ್ ಆಗಲಿ, ಲಾಜಿಸ್ಟಿಕ್ಸ್ ಆಗಲಿ, ಪ್ರಾಡಕ್ಟ್ಸ್ದೆಲ್ಲನೂ ಸೆಟಪ್ಪಲ್ಲಿ ಏನು ಯಾವ ಥರ ಹೆಂಗೆ ಹೆಂಗೆ ಮಾಡೋದೈತಿ, ಏನೇನಿಲ್ಲ, ಅದನ್ನ ಎಲ್ಲನೂ ಡಿಸ್ಕಷನ್ಸ್ ನಾವು ಎವ್ರಿ ವೀಕ್ ನಾವು ರಾತ್ರಿ ಒಂಬತ್ತು ಗಂಟೆಗೆ from the beginning of April ನಾವು ಅದನ್ನ ಮಾಡೋರಿದೀವಿ. ನಮ್ಮ ಕಡೆ ಇನ್ನೂ ಸಾಕಷ್ಟು ಟೈಮ್ ಐತಿ. ಏಪ್ರಿಲ್, ಮೇ, ಜೂನ್, ಜುಲೈ ನಾಲ್ಕು ತಿಂಗಳೈತಿ. ನಾಲ್ಕು ತಿಂಗಳ ಒಳಗೆ ನಾವು ಪ್ರಾಪರ್ಲಿ ಪ್ರಿಪೇರ್ ಮಾಡಿ ಆಗಸ್ಟ್ ಒಳಗೆ ನಾವು exhibit ಮಾಡೋಕೆ ರೆಡಿ ಆಗ್ಬೋದು. Suppose if you guys are interested, description ಒಳಗೆ ಲಿಂಕ್ ಐತಿ, ಅದನ್ನು ಕ್ಲಿಕ್ ಮಾಡಿ ನೀವು ಫಿಲ್ಅಪ್ ಮಾಡಿರಿ. ಆಮೇಲೆ ಅದು ನಿಮಗೆ ಗೊತ್ತಾಗಲಿಲ್ಲ ಅಂತಂದ್ರೆ you can directly WhatsApp me on my number. So seriously ಇದ್ರ ಬಗ್ಗೆ ಥಿಂಕ್ ಮಾಡಿರಿ. ಜಸ್ಟ್ ನೀವು ಇಲ್ಲಿ ಕುಂತ್ಕೊಂಡು ನಾ ಬಯರ್ಸಿಗೆ ಕಾಲ್ ಮಾಡ್ತೀನಿ, ಮೇಲ್ ಮಾಡ್ತೀನಿ, ಅಥವಾ ಇಲ್ಲಿ ಕುಂತ್ಕೊಂಡು ನಾನು ಎಷ್ಟು ಜಿಗಿದಾಡ್ತೀನಿ ಅಂತಂದ್ರೂ ಕೂಡ ಬಿಸ್ನೆಸ್ ಎಕ್ಸ್ಪೋರ್ಟ್ ಒಳಗೆ ಆ ಥರ ಆಗಂಗಿಲ್ಲ. ನೀವು ಟ್ರಾವೆಲ್ ಮಾಡಲೇಬೇಕಾಗತ್ತೆ. ಆಮೇಲೆ ಇನ್ನೊಂದು ಏನೈತಂತಂದ್ರೆ, ಸಪೋಸ್ ಇದು ನಂದು ಎಕ್ಸ್ಪೀರಿಯನ್ಸ್ ಐತಿ, ಸಪೋಸ್ ನೀವು ಯಾವುದೋ ಒಂದು ಕಂಟ್ರಿಗೆ ಟ್ರಾವೆಲ್ ಮಾಡಕತ್ತಿದ್ರಿ ಅಂದ್ರೂ ಕೂಡ ಟ್ರಾವೆಲ್ ಮಾಡ್ಬೇಕಂತಂದ್ರೆ ಅದ್ರದ್ದು ಒಂದು ಬಜೆಟ್ ಇರ್ತೈತಿ. ಓಕೆ, ಅದ್ರ ಬಜೆಟ್ ಇರ್ತೈತಿ. ಪ್ಲಸ್ ನೀವು ಅಲ್ಲಿ ಟ್ರಾವೆಲ್ ಮಾಡೋಕ್ಕಿಂತ ಮೊದಲು ಒಂದು ಎರಡು ತಿಂಗಳು ಮೊದಲು ನೀವು ಪ್ರಿಪ್ರೇಷನ್ಸ್ ಮಾಡ್ತೀರಿ. ಯಾರ್ಯಾರಿಗೆ ಬೆಟ್ ಆಗೋದೈತಿ, ಯಾರ್ಯಾರಿಗೆ ಬೆಟ್ ಆಗೋದಿಲ್ಲ. ಸೊ ಯಾರ್ಯಾರಿಗೆ ಬೆಟ್ ಆಗೋದೈತಿ ಅವ್ರು ಎಲ್ಲರದು ಅಪಾಯಿಂಟ್ಮೆಂಟ್ಸ್ ತೊಗೋತೀರಿ. ಅಷ್ಟನ್ನು ಒಂದು ಹತ್ತು ಇಪ್ಪತ್ತು ಮಂದಿ ಕಡೆ ನೀವು ಅಡ್ಡಾಡ್ಬೇಕು, ಬೇರೆ ಬೇರೆ ಟೈಮ್ ಒಳಗೆ ಅಡ್ಡಾಡ್ಬೇಕು. ಆಮೇಲೆ ಅಷ್ಟು ಟೈಮ್ ತೊಗೊಂಡು ನೀವು ಹೋಗ್ಬೇಕಾಗತ್ತೆ. ಆದ್ರೆ ನೀವು ಸಪೋಸ್ ಸ್ಟಾಲ್ನಾಗ ನೀವು ಇನ್ವೆಸ್ಟ್ ಮಾಡಿದ್ರಿ ಅಥವಾ ಸ್ಟಾಲ್ ನೀವು ಅಲ್ಲೇ ತೊಗೊಂಡು ನೀವು ಅದ್ರೊಳಗೆ ಪಾರ್ಟಿಸಿಪೇಟ್ ಮಾಡಿದ್ರಿ, exhibit ಮಾಡಿದ್ರಿ ಅಂತಂದ್ರೆ ಕಸ್ಟಮರ್ಸ್ ಸ್ವತಃ ನಿಮ್ಮ ಕಡೆ ಬರ್ತಿರ್ತಾರೆ, ಕಸ್ಟಮರ್ ಸ್ವತಃ ಬಂದು ಅಲ್ಲಿ ನಿಮ್ಗೆ ಮಾತಾಡ್ತಿರ್ತಾರೆ. ಸೊ Potential customers market ಒಳಗೆ ಯಾರು ಈ ಬಿಸ್ನೆಸ್ ಮಾಡಕತ್ತಾರ ಅವ್ರದ್ದು ಡೇಟಾಬೇಸ್ ನಿಮಗಲ್ಲೇ ಲೈವ್ ಆಗಿ ಸಿಗ್ತೈತಿ. ಅವ್ರ ಜೋಡಿ ನೀವು ಇಂಟ್ರಾಕ್ಟ್ ಮಾಡ್ಬೋದು, ಅಥವಾ ಅಲ್ಲಿ ನಿಮಗೆ ಭಾಳಷ್ಟು ಲರ್ನಿಂಗ್ನು ಆಗ್ತೈತಿ. ಯಾವ ಥರ ನೀವು ಇಂಟ್ರಾಕ್ಟ್ ಮಾಡ್ಬೇಕು ಅವ್ರ ಜೊತೆ, ಅವ್ರದ್ದು ಎಕ್ಸ್ಪೆಕ್ಟೇಷನ್ಸ್ ಏನೇನು ಇರ್ತಾವು, ಯಾವ ನಿಮಗೆ ಇಲ್ಲಿ ಕುಂತ್ಕೊಂಡು ಏನೂ ಗೊತ್ತಿರ್ತಿರಂಗಿಲ್ಲ, ಇಲ್ಲಿ ಕುಂತ್ಕೊಂಡು ನೀವು ಇಮ್ಯಾಜಿನ್ ಮಾಡ್ತಿರ್ತೀರಿ, ಅವೆಲ್ಲ ಕ್ಲಾರಿಫಿಕೇಶನ್ಸ್ ನಿಮ್ದು ಅಲ್ಲಿ ಹೋದ್ಮೇಲೆ ಕ್ಲಿಯರ್ ಆಗ್ತಾವು. ಆಮೇಲೆ ಇನ್ವೆಸ್ಟ್ಮೆಂಟ್ಸ್ ಬಗ್ಗೆ ಇದ್ರೊಳಗೆ ಎಷ್ಟು ನೀವು ಒಂದು ಸ್ಟಾಲ್ ಖರ್ಚೈತಿ ಏನೈತಿ ಅದನ್ನೆಲ್ಲನೂ ನಾವು ಮೀಟಿಂಗ್ ಒಳಗೆ ಡಿಸ್ಕ್ಲೋಸ್ ಮಾಡ್ತೀವಿ. It is really affordable. So comparatively ನೀವು ಬೇರೆ ಬೇರೆ ಎಕ್ಸಿಬಿಷನ್ಸ್ ನೋಡಿದ್ರಿ ಅಂತಂದ್ರೆ ನಿಮಗೆ ಎಷ್ಟು ಸ್ಪೆಂಡ್ ಮಾಡಬೇಕಾಗ್ತೈತಿ ಅದಕ್ಕಿಂತ ಭಾಳ ಕಡಿಮೆ ರೇಟ್ ಒಳಗೆ ಇದನ್ನ ಇವರು ಮಾಡಕತ್ತಾರ. That is why they are focusing only on Indian companies. ಆಮೇಲೆ ಅದ್ರೊಳಗೆ ಮತ್ತೆ ನಾನು ಅವ್ರ ಜೋಡಿ ಕೂಡಿ ಕರ್ನಾಟಕಗಷ್ಟೇ ನಾನು ಫೋಕಸ್ ಮಾಡತ್ತೀನಿ. Why? Because ನಮ್ಮ ಜನ, ನಮ್ಮ ರಿಸೋರ್ಸಸ್ ನಮ್ದೆಲ್ಲನೂ ಕರ್ನಾಟಕದಲ್ಲಿ ಮುಟ್ಬೇಕು. ಆಮೇಲೆ ನಮ್ಮ ಕರ್ನಾಟಕದಿಂದ ಎಕ್ಸ್ಪೋರ್ಟರ್ಸ್ ಜಾಸ್ತಿ ಇನ್ನೂ ಬೆಳಿಬೇಕು ಅಂಥೇಳಿ ನಂದು ಇಂಟ್ರೆಸ್ಟ್ ಐತಿ. So that's it. Thank you very much. Bye.